ಹಾಗೂ ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲ ಸಾಹಿತ್ಯ ಬಳಗದವರಿಗೆ ನನ್ನ ಸಂಜೆಯ ಶುಭ ನಮನಗಳನ್ನು ಸಲ್ಲಿಸುತ್ತಾ, ನನ್ನ ಹೆಸರು ರುಮಾನ ಜಬೀರ್. ಮೂಲತಃ ನಾನು ಕೊಡಗು ಜಿಲ್ಲೆಯವಳು. ಇಲ್ಲಿಗೆ ಬಂದು ಒಂದು ತಿಂಗಳಾಗಿದೆ. GM memories ಶಾಲೆಯಲ್ಲಿ ನಾನು ಕನ್ನಡ ಶಿಕ್ಷಕಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದೇನೆ. ನನ್ನ ಹೃದಯ ದನಿ ಕವಿತೆಯ ಪುಸ್ತಕದಿಂದ ನಾನು ಒಂದು ಕವನವನ್ನು ವಾಚಿಸಬೇಕು ಅಂತ ಅಂದ್ಕೊಂಡಿದ್ದೇನೆ. ಇದು ನನ್ನ ಮನೆ ಮನೆ ಕವಿಗೋಷ್ಠಿಯ ಎರಡನೆಯ ಒಂದು ಕವಿತೆ ವಾಚನ ಅಂತ ಹೇಳಿ. ಕವಿತೆಯ ಶೀರ್ಷಿಕೆ ಸ್ವಾರ್ಥಿಯಾಗಬೇಡ. ನೀ ನಿಷ್ಟು ಸ್ವಾರ್ಥಿಯಾಗಬೇಡ ಮನುಜ, ಇದರಿಂದ ನೀ ಗಳಿಸಿದ್ದಾದರೂ ಏನು? ಹುಡುಕಾಡು ನಿನ್ನ ಮನದಲ್ಲಿ ಒಂದೊಮ್ಮೆ, ಪ್ರಶ್ನಿಸು ಒಂದು ಬಾರಿ ನಿನ್ನ ಮನಕ್ಕೆ. ನಡೆದಾಡುವ ದೇವರೆಂದು ಕರೆದೆ ನೀನು ಸ್ವಾಮಿಗೆ, ನಡೆದಾಡುವ ದೇವರೆಂದು ಕರೆದೆ ನೀನು ಸ್ವಾಮಿಗೆ. ಆದರೆ ಅವರ ದೈವ ಭಕ್ತಿ, ದಾನ ಗುಣ, ಸಹನಶೀಲತೆ ಬರಲಿಲ್ಲವಲ್ಲ ನಿನಗೆ ಯಾಕೆ? ಪ್ರಶ್ನಿಸುವೊಮ್ಮೆ ನಿನ್ನ ಮನಕ್ಕೆ. ದೀನ ದಲಿತರ ಉದ್ಧಾರಕ, ದೀನ ದಲಿತರ ಉದ್ಧಾರಕ, ಶೋಷಣೆ ಹೋಗಲಾಡಿಸಿದವ ಎಂದ ಕರೆದೆ ಬಾಬಾ ಸಾಹೇಬನಿಗೆ. ಆದರೆ ನೀ ಜಾತಿ ಹೆಸರಿನಲ್ಲಿ, ನೀ ಜಾತಿ ಹೆಸರಿನಲ್ಲಿ ದೌರ್ಜನ್ಯ ನಿಲ್ಲಿಸಲಿಲ್ಲವಲ್ಲ ಯಾಕೆ? ಪ್ರಶ್ನಿಸುವೊಮ್ಮೆ ನಿನ್ನ ಮನಕ್ಕೆ. ಕಾಯಕವೇ ಕೈಲಾಸ, ಕಾಯಕವೇ ಕೈಲಾಸ ಎಂದು ನಂಬಿದೆ, ಯುಗ ಪ್ರವರ್ತಕನೆಂದೆ ಬಸವಣ್ಣನಿಗೆ. ಆದರೆ ನೀ ಶ್ರಮ ಪಡದೆ ಮೋಸದಿಂದಲೇ ಗಳಿಸುತ್ತಿದ್ದೀಯಲ್ಲ ಯಾಕೆ? ಪ್ರಶ್ನಿಸುವೊಮ್ಮೆ ನಿನ್ನ ಮನಕ್ಕೆ. ಸರ್ವ ಸಂಪತ್ತನ್ನು ತ್ಯಜಿಸಿ, ಸರ್ವ ಸಂಪತ್ತನ್ನು ತ್ಯಜಿಸಿ ಹೋದ ಸಿದ್ಧಾರ್ಥನಿಗೆ ಜಗಜ್ಯೋತಿ ಎಂದೆ. ಆದರೆ ಲೋಕದ ಆಮಿಷಗಳಿಗೆ ತುತ್ತಾಗಿರುವೆಯಲ್ಲ ಯಾಕೆ? ಪ್ರಶ್ನಿಸುವೊಮ್ಮೆ ನಿನ್ನ ಮನಕ್ಕೆ. ಕುಲ ಕುಲ ಎಂದು ಹೊಡೆದಾಡಬೇಡಿ, ಕುಲ ಕುಲ ಎಂದು ಹೊಡೆದಾಡಬೇಡಿ ಎಂದ ದಾಸಶ್ರೇಷ್ಠರಿಗೆ ಭೂಲೋಕದ ಅಶ್ವಿನಿ ದೇವತೆ ಎಂದೆ. ಆದರೆ ಕುಲದ ಉಳುವಿಕೆಗಾಗಿ ರಕ್ತದೋಕುಳಿ ಹರಿಸುತ್ತಿದೆಯಲ್ಲ ಯಾಕೆ? ಪ್ರಶ್ನಿಸುವೊಮ್ಮೆ ನಿನ್ನ ಮನಕ್ಕೆ. ನೀವು ನಿಂತಿರುವಂತಲ್ಲಿ ನೀವು ನೀತಿವಂತರೇ ಆಗಿದ್ದಲ್ಲಿ ಸುಳ್ಳು ನುಡಿಯಬೇಡಿ ಎಂದ ವಿವೇಕನಿಗೆ ಯುವಶಕ್ತಿ ಎಂದೆ. ಆದರೆ ಮಿಥ್ಯ ತುಂಬಿದ ನಿನ್ನ ಮನ ನಿನಗೆ ಅನಿತವಂತನಾಗಿ ಮಾಡಿದೆಯಲ್ಲ ಯಾಕೆ? ಪ್ರಶ್ನಿಸುವೊಮ್ಮೆ ನಿನ್ನ ಮನಕ್ಕೆ. ಇವರೆಲ್ಲರ ನುಡಿಗಳು ಸಾರ್ವಕಾಲಿಕವಾಗಿ ರೂಪುಗೊಳ್ಳಲೆಂದು ನುಡಿದದ್ದು, ನೀ ಇದು ಅರಿತು ಬದುಕು ಸಾಗಿಸಲಿ ಎಂದು ನುಡಿದದ್ದು. ಆದರೆ ನಿನ್ನ ಸ್ವಾರ್ಥ ನಿನ್ನ ಕಣ್ಣಿನ ಪೊರೆಯಾಗಿದೆ, ನಿನ್ನ ಸ್ವಾರ್ಥ ನಿನ್ನ ಕಣ್ಣಿನ ಪೊರೆಯಾಗಿದೆ. ನೀ ಅತಿ ಲಾಲಚಿಯಾಗಿ ಇರಬೇಡ ಮನುಜ. ನಿನ್ನ ಬದುಕಿನ ಜೀವಂತ ಅನುಭವ ಪಡೆದು ನಿಯಂತ್ರಣದಲ್ಲಿಟ್ಟುಕೋ ನಿನ್ನನ್ನು. ಸ್ವಾರ್ಥಿಯಾಗಬೇಡ ನೀನು, ಸ್ವಾರ್ಥಿಯಾಗಬೇಡ ನೀನು. ಅವಕಾಶ.